ಎರಡ್ ಎರಡ್ ಸಾವಿರ ಫ್ರೀ ಮಾಡು ಅಂತ ಹೇಳದ್ವಾ ರೇಷನ್ಗೆ ಏಳ್ನೂರ ಐವತ್ತು ಕೊಡು ಅಂತ ಕೇಳಿದ್ವಿ ಅವ್ರ ಅಪ್ಪನ ಮನೆಯಿಂದ ಕೊಡ್ತಾನ ಅವ್ರ ಸರ್ಕಾರ ನಡ್ಸಕ್ ಆಗಿಲ್ಲ ನಮ್ಮಲ್ಲಿ ಹೆಣ್ಮಕ್ಳು ತುಂಬಾ ಜನ ಇದಾರೆ ಸರ್ಕಾರ ನಮ್ ಕೈಯಲ್ಲಿ ಕೊಟ್ರೆ ನಾವು ನಡ್ಸ್ಕೊಂಡು ಹೋಯ್ತೀವಿ ಮನೆ ನಡೆಸ್ತೀವಿ ಮುನ್ನೂರ ಮಕ್ಕಳನ್ನ ಇದ್ ಮಾಡ್ತೀವಿ ಒಂದ್ ಏಳ್ ಕೋಟಿ ಜನನ ಕಂಟ್ರೋಲ್ ಮಾಡಕ್ ನಮಗೆ ಯೋಗ್ಯತೆ ಇಲ್ವಾ ಇಲ್ಲ ಅಂದ್ಮೇಲೆ ಅವನ್ ಏನಕ್ಕೆ ಬೇಕು ಸರ್ಕಾರ ಕೆಳಗಡೆ ಇಳಿದ್ಬಿಟ್ಟು ಈ ಮೇಡಮ್ ಅವ್ರ ಕೊಡ್ರಿ ಇವ್ರು ಮಾಡ್ತಾರೆ ಸರ್ಕಾರ ನಡೆಸ್ತಾರೆ ಸಿದ್ದರಾಮಯ್ಯ ಅವ್ರ ಮನೆ ಬಾಗ್ಲಿ ನಾವು ಅವ್ರ ತೂಗುಡ್ಸೋದ್ ಬಿಟ್ರೆ ಬೇರೆ ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ಅಲ್ಲ ಅವ್ರಸ್ರಿಗೆ ಮೂರ್ ಸಾವಿರದ ಏಳ್ನೂರ್ ಕೊಟ್ರೆ ಹಾಕಿದ್ರೆ ಅನ್ನ ಹಾಕಲ್ಲ ಅನ್ನ ಹಾಕದ್ರೆ ಸಕ್ಕರೆ ಹಾಕಲ್ಲ ಅಂತ ಅನ್ನ ಅವ್ನು ತಿಂತಾನ ಮುಚ್ಕೊಂಡು ಅವನಿಗೆ ಹತ್ ಸಾವಿರ ಹದಿನೈದು ಸಾವಿರ ಅವ್ಳಿಗ್ ಸಂಬಳ ಕೊಡ್ತಾರಲ್ಲ ನಾವೇನ್ ಪಾಪ ಮಾಡಿದ್ವಿ ಇಷ್ಟೆಲ್ಲಾ ಸಂಬಳ ಕಮ್ಮಿ ಮಾಡಂಗಿರ ಬಿಸಿ ಊಟದ ಯೋಜನೆ ಅಡಿಗೆ ಮಾಡ ಯೋಗ್ಯತೆ ಅವ್ರಿಗಿಲ್ಲ ಇಲ್ಲ ಅವ್ರಿಗೆ ಬೇಕಾಗಿರ್ಲಿಲ್ಲ ಏನ್ ಸರ್ ಮಾಡ್ಬೇಕಾಗಿತ್ತು ಎಲ್ಲಾ ಮೀನು ಕೆರೆಯಲ್ಲಿ ಮೀನ್ ತಿಂದೋಯ್ತು ಎಗ್ನ ಬಿದ್ದೋಯ್ತು ಅಂತ ತಿರುವಾಕಿ ತಿರುವಾಕಿ ತೋರ್ಸೋ ಬದ್ಲು ನಮ್ಮನ್ನ ಯಾಕೆ ಮೀಡಿಯಾದವರು ನಮ್ಮನ್ನ ತೋರ್ಸೋದಿಲ್ಲ ಇಲ್ಲ ನಮ್ಮನ್ನ ಯಾಕೆ ಅವ್ರು ನೋಡೋದಿಲ್ಲ ಸರ್ ದಯವಿಟ್ಟು ಮೀಡಿಯಾದವ್ರದಲ್ಲಿ ಒಂದ್ ಮನವಿ ಬೇರೆ ವಿಚಾರನ ತಿರುವಾಕಿ ಅದಂಗಾಯ್ತು ಮೀನ್ ಸತ್ತೋಯ್ತು ಎಗ್ನ ಸತ್ತೋಯ್ತು ಅಲ್ಲಿ ಸತ್ತೋಯ್ತು ಅನ್ನೋದ ಬಿಟ್ಟು ನಮ್ಮಗಳ ಬಗ್ಗೆ ಒಂದು ಚೂರು ದಯವಿಟ್ಟು ಟಿವಿಯಲ್ಲಿ ತೋರಿಸಿ ನಾನು ಹುಷಾರಿಲ್ಲ ಅಂದ್ರೆ ನನ್ನ ಹೋಟೆಲ್ ಹುಟ್ಟಿರೋ ಮಕ್ಕಳು ಹಾಸ್ಟೆಲ್ ಅಲ್ಲಿ ಇರ್ತವೆ ನನ್ ಸ್ಕೂಲ್ ಮಕ್ಕಳು ನನ್ನ ಹತ್ರ ಬರ್ತವೆ ನನ್ನ ಹತ್ರ ಅದು ಒಂದ್ ರೂಪಾಯಿ ಚಾಕ್ಲೇಟ್ ತಗೊಂಡು ನನ್ನ ಹತ್ರ ಬರ್ತವೆ ಸರ್ಕಾರ ಅವನು ಮುಖ ನೋಡಿ ಯಾರು ಅನ್ನ ಬೇಯ್ಸಕಲ್